ಫ್ರೆಂಡ್ ಬನ್ನಿ, ಇದು ಅಜ್ಜಪ್ಪ ಸ್ವಾಮಿ ದೇವಸ್ಥಾನ ಅಂತ. ಅಜ್ಜಪ್ಪ ಅಂದರೆ ನಮ್ಮೂರಿಗೆಲ್ಲ ತುಂಬ ಫೇಮಸ್, ತುಂಬ ಚೆನ್ನಾಗಿದೆ. ಅದೇ ಶಿವಯ್ಯ ಇವರು. ಯಾಕೋ ನಮ್ಮೂರೆಲ್ಲ ಅಜ್ಜಪ್ಪ ಅಂತ ಹೆಸ್ರಿಕ್ಕಿದ್ದಾರೆ. ನಂದೀಶ ಇದ್ದಾನೆ, ಶಿವಲಿಂಗ ಸ್ವಾಮಿ ಇವರು. ಯಾಕೆಂದರೆ ಬಾಗಿಲು ತೆಗೆದಿದ್ದಿಲ್ಲ ಅವತ್ತು ನಾವು ಊರಿಗೆ ಹೋದಾಗ. ನನ್ನ ಹುಟ್ಟೂರು ಇದು. ನಾವೇನು ಮಾಡೋಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗಿದ್ವಿ, ಅದೇ ಟೈಮ್ ಸಿಕ್ಕಿಲ್ಲ. ಬಾಗಿಲು ತೆಗೆದಾಗ ನೋಡೋಣ ಸ್ವಾಮಿನ ಅಂತ ಚಿಕ್ಕ ಕಿಟಕಿಯಿಂದ ನೋಡ್ಕೊ ಬಂದ್ಬಿಟ್ವಿ. ತುಂಬ ಒಳ್ಳೆ ಅಜ್ಜಪ್ಪ ಸ್ವಾಮಿ ದೇವಸ್ಥಾನ ಇದು. ಕೋಟೆಗಂಗೂರು ಅಂತ ಶಿವಮೊಗ್ಗದಲ್ಲಿ ಪಕ್ಕದಲ್ಲಿ. ನಾವು ಬೆಂಗಳೂರಿಂದ ಹೋಗಿದ್ವಿ ಅವತ್ತು. ತುಂಬ ದೂರ ಇದು, ಬೆಂಗಳೂರಿಂದ ಏನು ಹತ್ರ ಇಲ್ಲ, ಒಂದೂವರೆ ದಿನ ಆಗತ್ತೆ ಹೋಗೋಕ್ಕೆ. ಇಲ್ಲಿ ಇದು ನೋಡು ಜೋಗದ ಗುಂಡಿ ಅಂತ ಹೇಳ್ತಾರಲ್ಲ ರಾಜ್ಕುಮಾರು, ಅದಕ್ಕೆ ಹೋಗಿ ಆ ವಿಡಿಯೋನೂ ಹಾಕಿದ್ದೀನಿ. ಅದಕ್ಕೆ ಹೋಗಿ ಬಂದು ಇಲ್ಲಿ ಹೋಗಿದ್ವಿ. ಇಲ್ಲಿ ನನ್ನ ಒಬ್ಬಳು ಫ್ರೆಂಡ್ ಸಿಕ್ಕಳು, ಅವ್ರ ಮನೆಗೆ ಹೋಗಿ ಈ ದೇವಸ್ಥಾನ, ಎರಡು ದೇವಸ್ಥಾನ ನೋಡಿಕೊಂಡು ಬಂದ್ವಿ. ಅಜ್ಜಪ್ಪ ಸ್ವಾಮಿ ದೇವಸ್ಥಾನ ಇದು. ನನ್ನ ಚಿಕ್ಕ ವಯಸ್ಸಲ್ಲಿ ಏನೋ ಎತ್ತರದಲ್ಲಿ ಇದ್ದಂಗಿತ್ತು, ಇವಾಗ ನೆಲಮಟ್ಟ ಮಾಡಿಕ್ಬಿಟ್ಟಿದ್ದಾರೆ. ಅವರು ನಮ್ಮಮ್ಮ ನಮ್ಮ ಮನೆಯವರು ಅಲ್ಲಿ ನಿಂತಿದ್ದಾರೆ. ಅವಳು ನಮ್ಮ ಫ್ರೆಂಡು. ಈ ಮರಕ್ಕೆ ಏನೋ ಶಾಸ್ತ್ರ ಹೇಳ್ತಾಯಿದ್ರು ಫ್ರೆಂಡ್, ಅದಕ್ಕೆ ನಾನು ನೋಡಿಕೊಂಡು ದೂರದಿಂದ ವೀಡಿಯೋ ತೆಗೆದೆ.